ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ರಾಮಣ್ಣನ ಕಡೆ ಹೋಗ್ಬೇಕಲ್ಲ ರುದ್ರಪ್ಪ ಅಲ್ಲಿ ನೀವು ಸ್ವಾಮಿಗಳಿಗೆ.
ಚಿಕ್ಕಶೆಲ್ಲಿಕೇರಿ ಗ್ರಾಮದಲ್ಲಿ ಅನೇಕ ವರ್ಷಗಳ ಪರ್ಯಂತರ ಕಾಮದಹನ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಚಿಕ್ಕಶೆಲ್ಲಿಕೇರಿಯ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಕಾಮದಹನ ಕಾರ್ಯಕ್ರಮ ನಡೀತಿದೆ.
ಇದ್ದ ಸರಿ ಕೂತಾರ ಬರ್ತಾನ.
ಆದ ಕಾರಣ ಇಲ್ಲಿರ್ತಕ್ಕಂತಹ ಅನೇಕ 60-70 ವರ್ಷಗಳ ಮೇಲ್ಪಟ್ಟಂತಹ ಹಿರಿಯರು ಹಾಗೂ ಕಾಮಣ್ಣನ ಪೂಜಾರಿಕೆ ಮಾಡ್ಕೊಂಡು ಬಂದಿರತಕ್ಕಂಥ ಬಸು ಶಿವನಪ್ಪ ಸೊಗರದವರ ಒಂದು ಸಂದರ್ಶನ.
ಬಾ, ಮುಂದೆ ಬಾ.
ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ಕೊತ ಇದನ್ನ ಕಾರ್ಯಕ್ರಮ ಮಾಡ್ಕೊತ ಬಂದಿರಿ?
ಭಾಳ ವರ್ಷ
ಇದು ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಮಾಡ್ಕೊತ ಬಂದೆವು.
ಶತಮಾನ ಶತಮಾನಗಳಿಂದ
ಮಾತು ಮುತ್ತಾರಿಂದ.
ಅಪ್ಪಾಜಿಯವರು ಮಾಡ್ಕೊತ ಬಂದಿದ್ರು.
ಎಷ್ಟು ವರ್ಷ ಮಿತಿನೇ ಇಲ್ರಿ.
ತದನಂತರ ನಾವು ಈಗ 20 ವರ್ಷ ಆದ ಸನಿಪ ಇದನ್ನು ಬಿಟ್ಟು ಬಿಡದೆ ನಾವು ನೆರವೇರಿಸ್ಕೊಂಡು ಮಾಡ್ಕೋತಾ ಹೊಂಟೀವಿ.
ಯಾವಾಗ
ಹಿರಿಯರಿಗೆ ಕೊಡ್ರಿ, ಹಿರಿಯರನ್ನ ಮಾತಾಡ್ಸ್ರಿ.
ಎಲ್ಲರೂ ಮಾತಾಡ್ತಾರೆ.
ನಿಮಗೆ ಮಾತಾಡ್ತಾರೆ,
ನೀ ಮಾತಾಡೋ. ಹಲೋ, ನಮ್ಮ ಚಿಕ್ಕ ಶೆಲಿಕೇರಿ ಗ್ರಾಮದಲ್ಲಿ ಇದು ಸುಮಾರು ನನಗೆ ಗೊತ್ತಿದ್ದದು 30-40 ವರ್ಷ ಆತು. ಅದಕ್ಕಿಂತ 60-70 ವರ್ಷದ ಹಿಂದಿಂದ ಇದು ಕಾಮದಹನ ವೈಭವದಿಂದ ಚಿಕ್ಕ ಶೆಲಿಕೇರಿಯಾಗ ಏನಪ್ಪಾ ಅಂದ್ರೆ ಅಗದಿ ವೈಭವದಿಂದ ಈ ಕಾರ್ಯಕ್ರಮ ಮಾಡ್ತಾರೆ.
100 ವರ್ಷದ.
ಇದು ಸುಮಾರು ಎಲ್ಲ ಹಿರಿಯರು ಇದಕ್ಕೆ ಪೂರ್ವ ತಯಾರಿ ಮಾಡ್ಕೊಂಡು ಈ ಕಾಮದಹನವನ್ನು ಬೆಳಗ್ಗೆ 6 ಗಂಟೆ ಕಾಮದಹನ ಮಾಡ್ತಾರೆ. ಇವತ್ತೇನೈತಿ ಹುಣ್ಣಿ ಹಬ್ಬ ಆಚರಿಸ್ತಾರೆ ಕಾಮಣ್ಣಂದು. ನಾಳೆ ಬೆಳಗ್ಗೆ ಏನೈತಿ ಕಾಮದಹನ ಮಾಡ್ತಾರೆ, ಹುಬ್ಬಿ ನಕ್ಷತ್ರ ನೋಡಿಕೊಂಡು.
ಕಾಮದ ಹುಬ್ಬಿ ನಕ್ಷತ್ರ ಕಾಮ.
ಈ ಪ್ರತಿ ವರ್ಷ ಹೆಚ್ಚೆಚ್ಚ ವೈಭವದಿಂದ ಈ ಕಾಮದಹನ ಮಾಡ್ಕೋತ ನಮ್ಮೂರಿನ ಗ್ರಾಮಸ್ಥರು ಹಿರಿಯರು ಮಾಡ್ಕೋತ ಬಂದಾರ.
ಭಾಳ ಸಂತೋಷ. ರಾಮನಗೌಡ್ರು ಪಾಟೀಲ್ರು, CM Purohit ಅವರು, ನಾಗನಗೌಡ ಪಾಟೀಲ್ರು, ನಮ್ಮ ಕಿಲಾರದವರು, ಆಮೇಲೆ ಹೊಳ್ಯಾಪ್ ಕೋಟಿಕಲ್ರು, ನಮ್ಮ ಗುರುಸಿದ್ದ ಹಿರೇಮಠ ಅವರು, ಅದರಂತೆ ನಮ್ಮೂರಿನವರೇ ಆಗಿ ಹೋಗಿರ್ತಕ್ಕಂಥ ಪೊಲೀಸ್ ಆಫೀಸರ್ ASI ಆಗಿ ನಿವೃತ್ತಿಯನ್ನ ಹೊಂದಿರತಕ್ಕಂಥ ನಮ್ಮ ಪರಪ್ಪಣ್ಣ ದಾದ್ನಟ್ಟಿ ಅವರು ಕೂಡ ಇದ್ರ ಬಗ್ಗೆ ನಾಲ್ಕು ಮಾತುಗಳನ್ನ ಹೇಳ್ತಾ ಇದ್ದಾರೆ.
ತಿಳ್ಕೊಳ್ಳಿ.
ಕೆಳಗೆ ಬೀಳ್ತದೆ ಸ್ವಲ್ಪ.
ನಾನು ಇದೇ ಚಿಕ್ಕ ಬಾಗಲಕೋಟೆ ತಾಲೂಕು ಚಿಕ್ಕ ಶೆಲ್ಲಿಕೇರಿ ಗ್ರಾಮದಲ್ಲಿ ಜನಿಸಿ 10-25 ವರ್ಷಗಳಿಂದ ಊರಲ್ಲಿದ್ದು ನಾನು ಏನೋ ಕಾರಣ ಕಾಮಣ್ಣನ ಆಶೀರ್ವಾದದಿಂದ ಸರ್ಕಾರಿ ಸೇವೆಯನ್ನು ಸೇರಿಸಿ ಮುಕ್ತಾಯವಾಗಿ ನಮ್ಮ ಊರಿಗೆ ಬಂದಿದ್ದೇನೆ. ನಮ್ಮ ಅಗದಿ ಊರಿನ ಗಣ್ಯ ವ್ಯಕ್ತಿಗಳಾದಂಥ ನಮ್ಮ ಆತ್ಮೀಯ ಮಿತ್ರರು ಆದಂಥ ಶ್ರೀ CM ಪುರೋಹಿತರವರು ಹಾಗೂ ನಮ್ಮ ಮಾವನ ಸ್ವರೂಪನಾದ ಮತ್ತು ನಮ್ಮೂರಿನ ಹಿರಿಯ ಗಣ್ಯ ವ್ಯಕ್ತಿಯಾದಂಥ ಶ್ರೀ ನಾಗನಗೌಡ ಪಾಟೀಲ್ ಅವರೇ ಹಾಗೂ ನಮ್ಮ ಹಳೆಯ ಸ್ವರೂಪನಾದಂಥ ಶ್ರೀ ರಾಮನಗೌಡ ನಿಂಗನಗೌಡ ಪಾಟೀಲ್ ಅವರೇ ಹಾಗೂ
ಬಸಪ್ಪ ಕಿಲಾರ.
ಬಸಪ್ಪ ನಮ್ಮೂರಿನ ಇದು ಅಲ್ಲ ವಾಲಿಕಾರ ಮೊದಲು ವಾಲಿಕಾರಿಕೆ ಸೇವೆಯಲ್ಲಿ ಸಲ್ಲಿಸಿ ಈಗ ತಮ್ಮ ಒಕ್ಕಲ್ತನ ಹುದ್ದೆಯಲ್ಲಿರುವಂಥ ಶ್ರೀ ಬಸಪ್ಪ ಕಿಲಾರ್ ಅವರೇ ಹಾಗೂ ಹೊಳೆಯಪ್ಪ ಕರ್ಮಿ ಅವರೇ, ನಮ್ಮ ಊರಿನ ವೇದ ಮೂರ್ತಿಗಳಾದಂಥ ಶ್ರೀ ಗುರುಸಿದ್ದಯ್ಯ ಹಿರೇಮಠ ಅವರೇ ಹಾಗೂ ನಮ್ಮ ಊರಿನ ನಮ್ಮವರೇ ಆದಂಥ ಶ್ರೀ ರುದ್ರಪ್ಪ ಮಹಾಪತಿ ಅವರೇ ಹಾಗೂ ನಮ್ಮ ಸ್ನೇಹಿತ ಮಿತ್ರ ಶ್ರೀ ರಾಮಣ್ಣ ಮಾಣಪ್ಪನವರೇ ಹಾಗೂ ನಮ್ಮ ಬಂಧು ಬಳಗರಾದಂಥ ಶ್ರೀ ವಿರೂಪಾಕ್ಷಿ ಶಿವಿನವರೇ, ಎಲ್ಲರ ಪರವಾಗಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಕಿಲಾರ. ಕಡಿಯೇರಿ.
ವಿಶೇಷವಾಗಿರುವಂತಹ ಕಾರ್ಯಕ್ರಮ ಬಹಳ ಹಳ್ಳಿ ಒಳಗೆ ಒಂದು ಮನರಂಜನೆ ಅಥವಾ ಕಾರ್ಯಕ್ರಮಗಳಿಲ್ಲದಂತಹ ಸಮಯದಲ್ಲಿ ಪೌರಾಣಿಕವಾಗಿ ಆಚರಿಸಲ್ಪಟ್ಟಂತಹ ಕಾರ್ಯಕ್ರಮ ಇದು. ಇದು ವಿಶೇಷವಾಗಿರುವಂತಹ ಪೌರಾಣಿಕ ಕತೆ. ಇವತ್ತು ಹುಣ್ಣಿಮೆ ದಿನ ಕಾಮನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರಲ್ಲಿ ಒಂದು ಇತಿಹಾಸ ಏನು ಅಂತಂದ್ರೆ, ಯಾವ ಶಿವ ದಾಕ್ಷಾಯಣಿ ಯಜ್ಞಕುಂಡದಲ್ಲಿ ಅವಳು ಪ್ರಾಣವನ್ನ ಕಳೆದುಕೊಂಡ ನಂತರ ಶಿವ ಏನ್ ಮಾಡಿದ ಅಂತ ಕೇಳಿದ್ರೆ, ಯಾವ ಸರಿಯೂ ನದಿ ಹಾಗೂ ಗಂಗಾ ನದಿ ತಟದಲ್ಲಿ ಸಂಗಮವಾಗಿರುವ ಪ್ರಶಾಂತ ಸ್ಥಳದಲ್ಲಿ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಧ್ಯಾನಾಸಕ್ತನಾದಾಗ ಯಾವ ತಾರಕಾಸುರ ವರವನ್ನ ಪಡೆದಿದ್ದವ. ಏನು ಅಂತ ಕೇಳಿದ್ರೆ, ಅವ ಶಿವನಿಂದ ಹುಟ್ಟಿದ ಮಗನಿಂದಲೇ ನನ್ನ ಸಂಹಾರವಾಗ್ಲಿ ಅನ್ನುವಂತಹ ಬ್ರಹ್ಮದೇವನಿಂದ ವರವನ್ನ ಪಡ್ಕೊಂಡಿದ್ದ. ಆದ ಕಾರಣ ಏನಾಗ್ತದೆ ಅಂತ ಕೇಳಿದ್ರೆ, ಶಿವ ದಾಕ್ಷಾಯಣಿಯನ್ನ ಕಳೆದುಕೊಂಡಾಗ ಹೆಂಡತಿ ಇಲ್ಲದೆ ಅವನಿಂದ ನನಗ ಕೊಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಮಯದೊಳಗ ಏನಾಗ್ತದಂದ್ರೆ, ಯಾವ ಹಿಮಾಲಯ ಮತ್ತು ಅವನ ಧರ್ಮಪತ್ನಿಯಾಗಿರುವ ಮೇನಕೆ ಉದರದಲ್ಲಿ ಶ್ರೀ ಪಾರ್ವತಿ ದೇವಿ ಜನ್ಮವೆತ್ತಿ ಬಂದಿದ್ಲು. ಆವಾಗ ಏನಾಗ್ತದ ಅಂತ ಕೇಳಿದ್ರೆ, ಅವಳು ಕೂಡ ಶಿವನನ್ನೇ ಗಂಡನನ್ನಾಗಿ ಪಡೆಯಬೇಕಂತೇಳಿ ತಪಸ್ಸನ್ನು ಆಚರಿಸಿದ್ಲು. 10 ವರ್ಷಗಳ ಪರ್ಯಂತರ ತಪಸ್ಸನ್ನ ಆಚರಿಸಿದ್ಲು. ಆವಾಗ ಏನಾಗ್ತದ ಅಂತಂದ್ರೆ, ಶಿವನು ಧ್ಯಾನಾಸಕ್ತನಾದಾಗ ತಾರಕಾಸುರ ತಾರಕಾಸುರ ಏನ್ ಮಾಡ್ತಾನಂತಂದ್ರೆ, ಅವಾಗ ದೇವತೆಗಳಿಗೆ ದುಃಖಗಳನ್ನ ಕೊಟ್ಟಾಗ ಎಲ್ಲರೂ ದೇವತೆಗಳಿಗೆ ಮೊರೆ ಹೋಗ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಏನಾಗ್ತದಂದ್ರೆ, ಶಿವನನ್ನ ಎಬ್ಬಿಸೋದು ಬಹಳ ಕಷ್ಟ ಆಗಿತ್ತು. ಶಿವನನ್ನ ಎಬ್ಬಿಸೋದು ಬಹಳ ಕಷ್ಟ ಆದ ಸಂಬಂಧ ಏನಾಗ್ತದಂದ್ರೆ, ಅವನನ್ನ ಧ್ಯಾನದಿಂದ ಹೊರಗೆ ತರಬೇಕಾದ್ರೆ ಯಾರಿಗೂ ಸಾಧ್ಯ ಆಗ್ಲಿಲ್ಲ. ತಪಸ್ಸು ಮಾಡಿದ ಸಲುವಾಗಿ ಅವನ ವೃತ್ತಿ ಹೊರಗೆ ಬಂದ್ರಂದ್ರ ದಹನ ಆಗಿ ಹೋಗ್ತಾ ಇತ್ತು. ಆವಾಗ ಎಲ್ಲಾ ದೇವತೆಗಳು ಏನ್ ಮಾಡಿದ್ರಂದ್ರೆ ಕಾಮನಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಏನು ಅಂತ ಕೇಳಿದ್ರೆ, ಲೋಕ ಕಲ್ಯಾಣ ಆಗ್ತದ, ಎಲ್ಲ ದೇವತೆಗಳಿಗೂ ನೀನು ಉಪಕಾರ ಮಾಡಿದಂಗ ಆಗ್ತದ, ಇದೊಂದು ಕಾರ್ಯ ನಿನ್ನಿಂದ ಸಾಧ್ಯ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಲೋಕ ಕಲ್ಯಾಣ ಆಗ್ತದ ಅಂದ್ರೆ ನನ್ನ ಪ್ರಾಣ ಹೋದ್ರ ಹೋಗ್ಲಿ ಅಂತ ಹೇಳಿ ಕಾಮ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಶಿವನಿಗೆ ಬಾಣಗಳನ್ನ ಬಿಡ್ತಾ ಇದ್ದಾನೆ. ಶಿವನಿಗೆ ಬಾಣಗಳನ್ನು ಬಿಡಬೇಕಾದ್ರೆ ಕಾಮನ 5 ಬಾಣಗಳು ಅವು ಯಾವುವು ಅಂತ ಕೇಳಿದ್ರೆ, ಒಂದು ನವಮಲ್ಲಿಕ, ಒಂದು ಚೂತ, ಇನ್ನೊಂದು ಅಶೋಕ, ಆಮೇಲೆ ಇನ್ನು 5 ಬಾಣಗಳನ್ನ ಪ್ರಯೋಗ ಮಾಡ್ತಾ ಇದ್ದಾನೆ. ಆ ಒಂದು ಬಾಣಕ್ಕೆ ಏನಾಗ್ತಾನಂದ್ರೆ ಶಿವ ಎಚ್ಚರ ಆಗ್ತಾ ಇದ್ದಾನೆ. ಶಿವ ಎಚ್ಚರ ಆದಾಗ ಅವನ ಕಣ್ಣಿನಿಂದ ಬೆಂಕಿ ಹೊರಗೆ ಬರ್ತದ. ಆವಾಗ ಈ ಕಾಮ ಏನಾಗ್ತಾನಂತಂದ್ರೆ ದಹನ ಆಗಿ ಹೋಗ್ತಾ ಇದ್ದಾನೆ. ದಹನ ಆಗಿ ಹೋದಾಗ ದೇವತೆಗಳಿಗೆ ಆನಂದ ಆಗ್ತದೆ. ಆವಾಗ ಏನ್ ದೇವತೆಗಳಿಗೆ ಆನಂದ ಆಗ್ತದ, ಆವಾಗ ಆಚರಿಸುವಂತ ಹಬ್ಬವೇ ಈ ಕಾಮದಹನ ಹಬ್ಬ. ಅಂದ್ರೆ ಕಾಮ ಅಂತಂದ್ರೆ ಅಪ್ರಾಪ್ತ ವಿಷಯ ಪ್ರಾಪ್ತೀಕರಣೆ ವಾಲ ಉತ್ಕಟ ಇಚ್ಛಾಕು ಕಾಮ ಕಹಿ ಅಂತ. ಕಾಮ ಅನ್ನೋ ಶಬ್ದಕ್ಕೆ ಬರೀ ಸ್ತ್ರೀ ಅಥವಾ ಪುರುಷ ಅಲ್ಲ, ಯಾವ ತನ್ನಲ್ಲಿರಲಾರದ ವಸ್ತುವನ್ನ ಪಡೆಯಲೇಬೇಕನ್ನುವಂತ ಉತ್ಕಟ ಇಚ್ಛೆಗೆ ಕಾಮ ಅಂತ ಕರಿತಾ ಇದ್ದಾರೆ. ಹಂಗ ದೇವತೆಗಳನ್ನ ಯಾವ ಭಿನ್ನಕ್ಕಾಗಿ ಕಾಮ ತನ್ನ ಪ್ರಾಣವನ್ನು ಕೊಟ್ಟರು ಕೂಡ ಪಾರ್ವತಿಯನ್ನ ಪರಮೇಶ್ವರ ಮದುವೆ ಆಗ್ತಾ ಇದ್ದಾನೆ. ಮುಂದ ಅವರ ಹೊಟ್ಟೆಯಿಂದ ಹುಟ್ಟಿ ಬಂದಿರತಕ್ಕಂಥವನೇ ಯಾರು ಅಂದ್ರೆ ಷಣ್ಮುಖ ಕುಮಾರ. ಅವ ಏನ್ ಮಾಡ್ತಾನಂದ್ರ ತಾರಕಾಸುರನನ್ನ ಕೊಲ್ತಾ ಇದ್ದಾನ. ಆವಾಗ ರತಿದೇವಿ ಕೂಡ ಬಹಳ ನೋವನ್ನು ಮಾಡ್ಕೋತಾಳ. ರತಿದೇವಿ, ನನ್ನ ಗಂಡ ಲೋಕ ಕಲ್ಯಾಣ ಮಾಡೋದು ನನ್ನ ಗಂಡ ದಹನ ಆದಲ್ಲ ಅನ್ನುವಂತ ಸಂದರ್ಭದೊಳಗ ಪರಮಾತ್ಮ ಅವ್ರಿಗೆ ಅಭಯ ಹಸ್ತವನ್ನು ಕೊಡ್ತಾನ. ಏನು ಅಂತ ಕೇಳಿದ್ರೆ, ನೋಡು, ನಿನ್ನ ಗಂಡ ಸತ್ತರ್ನೂ ಕೂಡ ವರ್ಷಕ್ಕೆ ಒಂದು ದಿನ ಮತ್ತೆ ಹುಟ್ಟಿ ಬರ್ತಾ ಇದ್ದಾನ, ನೀ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ರತಿದೇವಿಗೆ ಪರಮಾತ್ಮ ಅಭಯ ಹಸ್ತವನ್ನ ಕೊಡ್ತಾ ಇದ್ದಾರೆ. ಅಂದಿನಿಂದ ಇಂದಿನವರೆಗೂ ಈ ಹಬ್ಬ ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ಬಹಳ ವಿಶೇಷವಾಗಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ವರ್ಷದಲ್ಲಿ ಒಂದು ದಿನ ಎರಡು ದಿನ ಭಕ್ತಿಯಿಂದ ಈ ಕಾಮನನ್ನ ಸ್ಮರಣೆ ಮಾಡೋದ್ರಿಂದ ನಮ್ಮ ಮನದಲ್ಲಿರ್ತಕ್ಕಂಥ ಇಚ್ಛೆಗಳು ಕೂಡ ನಾಶ ಆಗಿ ನಮಗೂ ಲೋಕ ಕಲ್ಯಾಣಕ್ಕೆ ನಾವು ಹುಟ್ಟಿ ಬಂದದ್ದು ನಮ್ಮ ಜನ್ಮ ಸಾರ್ಥಕ ಆಗ್ತದ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ, ಸುಕ್ಷೇತ್ರ ಚಿಕ್ಕಶೆಲ್ಲಿಕೇರಿ ಗ್ರಾಮದ ಸಕಲ ಹಿರಿಯರು ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಜಾತಿ ಭೇದ ಮತ ಪಂಥ ಇಲ್ಲದೆ ಸಣ್ಣವರು ದೊಡ್ಡವರು ಅನ್ಲಾರ್ದೆ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಚಿಕ್ಕ ಶೆಲ್ಲಿಕೇರಿಯ ಈ ಕಾಮದಹನ ಹಬ್ಬ ಅಂತಂದ್ರೆ ಈ ಭಾಗದ ವಿಶೇಷವಾಗಿರುವಂತ ಹಬ್ಬ ಅಂತ ಹೇಳಿಕೆ ಬಹಳ ಸಂತೋಷ ಆಗ್ತದ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಇನ್ನೊಮ್ಮೆ ವಿಶೇಷವಾಗಿರುವ ಧನ್ಯಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಎಡಿ ತಗೊಳ್ಳೋರು ಯಾರು ನೀವು ಬರ್ರಿ. ಹೇ.
ಚಾಲೂ ಆತ್ ನೋಡ್ರಿ ಈಗ, ಏನು ವಿಚಿತ್ರ ಇದು.